ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಮತಾಂಧ ಶಕ್ತಿಗಳ ವಿರುದ್ಧ ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಯಿತು. ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಸರ್ವಧರ್ಮೀಯರು ಪಾಲ್ಗೊಂಡು ಸಾಮರಸ್ಯದ ಘೋಷಣೆಗಳನ್ನು ಮೊಳಗಿಸಿದರು. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಹಿಂದೂಗಳ ಮೇಲೆ ಅಮಾನವೀಯ ಕೃತ್ಯವೆಸಗಿದವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು.
ಮಾನವೀಯತೆ ಬೆಳೆಯಲಿ, ಸರ್ವಧರ್ಮ ಸಮಾನ ಹೇ, ಮೇರಾ ಭಾರತ್ ಮಹಾನ್ ಹೇ. ನಮ್ಮಲ್ಲರಿವುದು ಮಾನವ ರಕ್ತ, ನಮ್ಮಲ್ಲರಿವುದು ಮಾನವ ರಕ್ತ, ಮಾನವ ಧರ್ಮ ಜಿಂದಾಬಾದ್, ಮನುಷ್ಯ ಧರ್ಮ ಜಿಂದಾಬಾದ್, ಮಾನವ ಐಕ್ಯತೆ ಜಿಂದಾಬಾದ್.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಅಬ್ದುಲ್ ರಜಾಕ್, ಎಲ್ಲ ಧರ್ಮದವರನ್ನು ಒಳಗೊಂಡ ಕಾಂಗ್ರೆಸ್ ಪಕ್ಷ ಸಹಜವಾಗಿ ಯಾವುದೇ ಧರ್ಮದವರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತಲಿದೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಘಟನೆ ಬಗ್ಗೆ ಪ್ರಧಾನಿ ಮೋದಿ ಮೌನ ವಹಿಸಿರೋದು ಖಂಡನೀಯ ಎಂದರು.
ಜಾತ್ಯತೀತ ತಳಹದಿಯ ಮೇಲೆ ನೆಲೆ ನಿಂತಿರತಕ್ಕಂಥ ಪಕ್ಷ, ಬೇರೆ ಬೇರೆ ಧರ್ಮದ, ಬೇರೆ ಬೇರೆ ಜಾತಿಯ, ವಿವಿಧ ಭಾಷೆಯ ಜನರಿರ್ತಕ್ಕಂಥ ಈ ದೇಶದಲ್ಲಿ ಎಲ್ಲ ಧರ್ಮೀಯರನ್ನ, ಎಲ್ಲ ವರ್ಗದ ಜನರನ್ನ ಒಂದಾಗಿ ಒಟ್ಟಾಗಿ ಕೊಂಡೊಯ್ದಾಗ ಮಾತ್ರ ಈ ದೇಶವನ್ನ ಪ್ರಗತಿ ಪಥದತ್ತ ಕೊಂಡೊಯ್ಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಧರ್ಮದ ಜನರು ಗುರುತಿಸಿಕೊಂಡಿದ್ದಾರೆ. ಸಹಜವಾಗಿ ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಧ್ವನಿ ಎತ್ತಾಕಬೇಕಾಗ್ತದೆ. ಇವತ್ತು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಹಿಂಸೆಗಳು ತಾಂಡವಾಡ್ತಾ ಇದ್ದಾವೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ಕಳೆದ ಒಂದು ವರ್ಷ, ಕಳೆದ ಒಂದು ತಿಂಗಳ ಈಚೆಗೆ ಅಶಾಂತ ತಾಂಡವಾಡ್ತಾ ಇದೆ. ಅಲ್ಲಿ ಸರ್ಕಾರ ಇವತ್ತು ಪತನ, ಜನರ ಪ್ರತಿಭಟನೆಯಿಂದ ಸರ್ಕಾರ ಪತನ ಆಗಿದೆ. ಇವತ್ತು ಅಲ್ಲಿ ನಮಗೆ ಗೊತ್ತಿರುವ ಹಾಗೆ ನಮ್ಮ ಹಿಂದೂ ಸಹೋದರರ ಮೇಲೆ, ಆ ದೇಶದ ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಸಮುದಾಯವಾಗಿರತಕ್ಕಂಥ ಹಿಂದೂ ಸಮುದಾಯದ ಮೇಲೆ ಅಲ್ಲಿನ ಮತಾಂಧ ಶಕ್ತಿ ಇವತ್ತು ಇವತ್ತು ಶಕ್ತಿಗಳು ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಕಾಂಗ್ರೆಸ್ ಪಕ್ಷ ಎಲ್ಲ ಧರ್ಮೀಯರನ್ನ ಒಳಗೊಂಡಂತ ಪಕ್ಷ, ಎಲ್ಲ ಧರ್ಮದ ಜನರನ್ನ ಪ್ರತಿನಿಧಿಸಿದ ಪಕ್ಷ. ಹಾಗಾಗಿ ಇಂತಹ ಮತಾಂಧ ಶಕ್ತಿಗಳ ಅಟ್ಟಹಾಸವನ್ನ, ದೌರ್ಜನ್ಯವನ್ನ ನಾವು ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ. ಇಂತಹ ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಾಕಾಗಿ ಮೌನ ತಾಳಿದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಹಿಂದೂ ಧರ್ಮವನ್ನ ಗುತ್ತಿಗೆ ಪಡೆದುಕೊಂಡಂತೆ ವರ್ತಿಸಿದ ಬಿಜೆಪಿ ಪಕ್ಷ ಇವತ್ತು ಈ ಬೀದಿಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಇದು ಬದಲಾಗಿ ಇವತ್ತು ಇಲ್ಲಿನ ಎಂ ಪಿ ಮುಖಾಂತರ ಒತ್ತಡವನ್ನು ಹೇರಿ ಅವರ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕಾಗಿತ್ತು. ಹಾಗಾಗಿ ನಾವು ಆಗ್ರಹಪಡಿಸ್ತಾ ಇದ್ದೇವೆ, ಅತ್ಯಂತ ಶೀಘ್ರದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಬಾಂಗ್ಲಾದೇಶದ ಇವತ್ತು ತಾತ್ಕಾಲಿಕ ಏನು ಸರ್ಕಾರ ಆಗಿದೆ, ಆ ಸರ್ಕಾರ ಮೇಲೆ ಒತ್ತಡವನ್ನು ತಂದು ನಮ್ಮ ಏನು ಹಿಂದೂ ಸಹೋದರರ ಮೇಲೆ ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ನಡೀತಾ ಇದೆ, ಆ ದೌರ್ಜನ್ಯಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ.
ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಎಲ್ಲೆಡೆ ಸಾಮರಸ್ಯ ಸಹಬಾಳ್ವೆ ನೆಲೆಸಬೇಕೆಂಬುದೇ ಕಾಂಗ್ರೆಸ್ನ ಧ್ಯೇಯ. ಮಾನವನ ಐಕ್ಯತೆಗೆ ಭಂಗ ಬಂದಲ್ಲಿ ಹೋರಾಟ ನಡೆಸಿ ಅನ್ಯಾಯಕ್ಕೊಳಗಾದವರ ಕಣ್ಣೀರೊರೆಸುವ ಕೆಲಸ ಮಾಡುತ್ತಾ ಬರ್ತಿದೆ. ಹಿಂದೂ ಸಾಮ್ರಾಜ್ಯದ ಸಾಮ್ರಾಟ ಎಂದು ಕರೆಸಿಕೊಳ್ಳುವ ಪ್ರಧಾನಿ ಮೋದಿ ಪಕ್ಕದ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಉಂಟಾಗ್ತಿರುವ ಅನ್ಯಾಯ ತಡೆಗಟ್ಟಲು ವಿಫಲವಾಗಿದ್ದಾರೆ ಎಂದು ಆರೋಪಿಸಿದರು. ಮುಸ್ಲಿಂ ರಾಷ್ಟ್ರಗಳನ್ನು ಭಾರತದೊಂದಿಗೆ ಒಗ್ಗೂಡಿಸುವ ಅಖಂಡ ಭಾರತ ಕಲ್ಪನೆ ಹಾಸ್ಯಾಸ್ಪದ ಎಂದರು. ಪ್ರಧಾನಿ ಮೋದಿ ಬಾಂಗ್ಲಾದೇಶದ ಹಿಂದೂಗಳನ್ನು ರಕ್ಷಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್ ಆಗ್ರಹಿಸಿದರು.
ಆದದ್ದು ಭಾರತದ ಕೊಡುಗೆ ಇದು. ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹದಿನೇಳು ದಿವಸದಲ್ಲಿ ಈ ಜಗತ್ತಿನ ಭೂಪಟದಲ್ಲಿ ಮತ್ತೊಂದು ರಾಷ್ಟ್ರವನ್ನ ಉದಯವಾಗುವಂತೆ ಮಾಡಿದ್ರು. ಕೇವಲ ಹದಿನೇಳು ದಿನದ ಐತಿಹಾಸಿಕ ಒಂದು ಯುದ್ಧ ಮುಗಿದಿದ್ರೆ ಅದೇ ಒಂದು ಕ್ರಾಂತಿ ಅದು. ಬಹುಶಃ ಇವತ್ತು ಉಕ್ರೇನ್ ಆಗಲಿ, ಇಸ್ರೇಲ್ ಆಗಲಿ, ಬೇರೆ ಬೇರೆ ರಾಷ್ಟ್ರಗಳ ನಡುವೆ ಯುದ್ಧ ನಡೀತಿರೋ ನೋಡಿರ್ಬೋದು, ವರ್ಷಗಳಾದರೂ ಮುಗಿದಿಲ್ಲ ಅದು. ಒಂದು ರಾಷ್ಟ್ರವೇ ಸ್ವತಃ ಉದಯವಾಯಿತು. ಅದು ಕಾಂಗ್ರೆಸ್ನ ಶಕ್ತಿ, ಅದು ಶ್ರೀಮತಿ ಇಂದಿರಾ ಗಾಂಧಿ ಶಕ್ತಿ. ಸೊ ಇದುವರೆಗೂ ಕೂಡ ನಮ್ಮ ಜೊತೆ ಅದು ಸ್ನೇಹಶೀಲ ರಾಷ್ಟ್ರವಾಗಿ ಮುಂದುವರ್ಕೊಂಡು ಬಂದಿದೆ. ಸೊ ಸಾವಿರದ ಒಂಬೈನೂರ ಐದರಿಂದಲೂ ಕೂಡ ಬ್ರಿಟಿಷರು ಹಿಂದೂ ಮತ್ತು ಮುಸ್ಲಿಮರ ನಡುವೆ ಒಂದು ಐಕ್ಯತೆಯನ್ನು ಮುರಿಯುವ ಸಲುವಾಗಿ ಅನೇಕ ಆ ಧರ್ಮಭಂಗದ ಪ್ರಯತ್ನಗಳನ್ನ ಮಾಡಿಕೊಂಡೇ ಬಂದಿದ್ದಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳವನ್ನ ಪೂರ್ವ ಬಂಗಾಳ, ಪಶ್ಚಿಮ ಬಂಗಾಳ ಅಂತ ಮುಸ್ಲಿಂ ಬಾಹುಳ್ಯ ಮತ್ತು ಹಿಂದೂ ಬಾಹುಳ್ಯ ಪ್ರದೇಶವನ್ನಾಗಿ ವಿಂಗಡಿಸಿದರು. ಆ ದಿನದಿಂದಲೂ ಕೂಡ ಕಾ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅದರ ವಿರುದ್ಧ ಪ್ರಬಲವಾದ ಹೋರಾಟವನ್ನು ರೂಪಿಸಿಕೊಂಡು ಬಂತು. ಆರು ವರ್ಷಗಳ ಸುದೀರ್ಘ ಹೋರಾಟದ ನಂತರ ನಮ್ಮನ್ನು ಹಿಂದೂ ಮುಸ್ಲಿಮರಂತೇಳಿ ವಿಭಜಿಸಬೇಡಿ, ನಮ್ಮನ್ನು ಭಾರತೀಯರಾಗಿ ಒಂದುಗೂಡಿಸಿ ಅಂತ ಹೇಳಿದ ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮತ್ತೆ ಬಂಗಾಳ ಉದಯವಾಯಿತು, ಪೂರ್ಣ ಬಂಗಾಳ ಉದಯವಾಯಿತು. ಸೊ ಆ ರೀತಿ ಆ ರೀತಿ ಶತ ಶತಮಾನಗಳ ಇತಿಹಾಸ ಇರುವಂತ ಒಂದು ಹಿಂದೂ ಮುಸ್ಲಿಂ ಐಕ್ಯತೆಗೆ ಇವತ್ತು ಬಾ ಬಾಂಗ್ಲಾದೇಶದಲ್ಲಿ ದುರದೃಷ್ಟವಶಾತ್ ಒಂದು ಸಣ್ಣದಾದ ವ್ಯತ್ಯಯ ಕಂಡು ಬಂದಿದೆ. ಇವತ್ತು ಅಖಂಡ ಭಾರತ ಪರಿಕಲ್ಪನೆಯನ್ನು ಕೂಡ ನಮ್ಮ ಸ್ನೇಹಿತರು ಮಾಡ್ತಾ ಇದ್ದಾರೆ. ಅಖಂಡ ಭಾರತ ಪರಿಕಲ್ಪನೆ ಆಗ್ಬಾರ್ದು. ಯಾಕಾಗ್ಬಾರ್ದು ಅಂದ್ರೆ ಬಾಂಗ್ಲಾ ಆಗಲಿ, ಪಾಕಿಸ್ತಾನ ಆಗಲಿ, ಅಫ್ಘಾನಿಸ್ತಾನ ಆಗಲಿ ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಾಗಿವೆ.
ವಿಚಾರ, ವಿಶ್ವ ಶಾಂತಿಗೆ ಭಂಗ ಬರುವಂಥ ವಿಚಾರ. ಎಲ್ಲಿ ಭಾರತದಿಂದ ವಸುದೈವ ಕುಟುಂಬ ಕುಟುಂಬಕಂ ಅಂತ ಹೇಳದಂಥ ಒಂದು ಸಂಸ್ಕೃತಿ ನಮಗೇ ಸೇರಿದಂಥ ಇವತ್ತೇನು ಪಾಕಿಸ್ತಾನ್, ಬಲೂಚಿಸ್ತಾನ್, ಬಾಂಗ್ಲಾ ಅಲ್ಲಿ ಇವತ್ತಿಗೂ ನಾವು ಜಾಗ್ರಫಿಕಲಿ ಬೇರೆ ಆಗಿದ್ರು ಮೊದಲಿನ ವಸ್ತುಸ್ಥಿತಿ ಇವತ್ತೇನು ಇವ್ರು ಹೇಳ್ತಾ ಇದ್ದಾರೆ ಅಖಂಡ ಭಾರತ ಅಖಂಡ ಭಾರತ ಅಂತ ಹೇಳ್ತಾ ಇದ್ದಾರೆ. ಆ ಅಖಂಡ ಭಾರತದಲ್ಲಿ ಇವರು ಯಾರ ಸಾಮ್ರಾಟರು ಅಂತ ಹೇಳ್ಕೊಳ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ರಾಕ್ಷಸೀಯ ಪ್ರವೃತ್ತಿ ಅಂದ್ರೆ ಮಾನವೀಯತೆಯನ್ನು ಮರೆದು ಒಂದು ಮತಾಂಧತೆ ಅಂದರೆ ಮತಾಂಧತೆ ಅವರಿಗೆ ಯಾವುದೇ ಜಾತಿ ಧರ್ಮದ ರಕ್ಷಣೆ ಇರೋದಿಲ್ಲ, ಖಂಡಿತ ಇರಲೂಬಾರ್ದು ಅವ್ರಿಗೆ. ಅವ್ರಿಗೆ ಯಾವುದೇ ಧರ್ಮ ಇರ್ಬೋದು. ಒಬ್ಬ ಆ ಸಾಧಾರಣ ಮೀಡಿಯಾಗಳಲ್ಲಿ ತಾವು ತಾವು ನೋಡಿದಾಗ ಅವರು ಮನುಷ್ಯರು ಅಂತ ಹೇಳಲಿಕ್ಕೆ ಯಾವುದೇ ರೀತಿಯ ಒಂದು ಕನಿಷ್ಠ ಆ ಇದೇ ಇರೋದೇ ಅಂತ ವ್ಯಕ್ತಿಗಳ ನಡವಳಿಕೆಯನ್ನ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬ ಭಾರತೀಯ, ಭಾರತೀಯತೆ ಯಾರ ಮನಸ್ಸಲ್ಲಿದೆ ಏನಂದ್ರೆ ವಿಶ್ವ ಮಾನವ ಸಂದೇಶ ಕೊಟ್ಟಂತ ಧರ್ಮ ದೇಶದಲ್ಲಿ ನಾವು ಹುಟ್ಟಿದೀವಿ. ಖಂಡಿತವಾಗ್ಲೂ ಈಗ ನಡೀತಾ ಇರುವಂಥ ವ್ಯವಸ್ಥೆ, ಈ ಮತಾಂಧತೆ, ಇದ್ರ ಬಗ್ಗೆ ಭಾರತ ದೇಶದ ಪ್ರತಿ ಒಬ್ಬ ಪ್ರಜೆಯು ಇದಕ್ಕೆ ತೀವ್ರವಾಗಿ ನಾವು ಈಗ ವಿರೋಧಿಸಬೇಕಾಗ್ತದೆ. ಅದೇ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಅಥವಾ ಯಾವುದೇ ಧರ್ಮದ ಮೇಲೆ, ಅಂದ್ರೆ ಸರ್ವಧರ್ಮ ಸಮಾನತೆ ಹೊಂದಿರುವಂಥ ಕಾಂಗ್ರೆಸ್ ಪಕ್ಷ ಯಾವುದೇ ಧರ್ಮದ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಆದಾಗ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗಲಿ ನಾವು ವಿರೋಧ ಮಾಡ್ತೀವಿ ಅನ್ನೋ ಒಂದು ಸಂದೇಶ.
ಪ್ರತಿಭಟನೆಯಲ್ಲಿ ವಕೀಲ ಆರ್ ಕೆ ನಾಗೇಂದ್ರ ಬಾಬು, ಕುಶಾಲನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಸದಸ್ಯ ಶಾಜಿ, ಪುರಸಭಾ ಸದಸ್ಯರಾದ ದಿನೇಶ್, ಶಿವಶಂಕರ್, ನವೀನ್ ಗೌಡ, ಹರೀಶ್, ಪ್ರಮುಖರಾದ ಜೋಸೆಫ್ ವಿಕ್ಟರ್ ಸೋನ್ಸ್, ಸುನೀತಾ, ಕೃಷ್ಣೇಗೌಡ, ಜಗದೀಶ್, ಶಿವಕುಮಾರ್, ಮೈಸಿ ಕತ್ತಣೀರ ಮತ್ತಿತರರು ಹಾಜರಿದ್ದರು.